ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮೀ ಮಿರಾದಾರ್. ರಜೆಯ ಮೇಲೆ ತವರಿಗೆ ಆಗಮಿಸಿದ್ದ ಯೋಧ ಸಾವು. ಸಿಂದಗಿ ತಾಲೂಕಿನ ಮನ್ನಾಪುರ್ ಗ್ರಾಮದ ಯೋಧ ರುದ್ರಪ್ಪ ಸಿದ್ದಪ್ಪ ಮಾದರ್ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಡಿಎಸ್ಎಫ್ ನೂರ ಏಳು ಬಟಾಲಿಯನ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಯೋಧ ಡಿಸೆಂಬರ್ನಲ್ಲಿ ಎರಡು ತಿಂಗಳ ರಜೆಯ ಮೇಲೆ ಆಗಮಿಸಿದ್ರು. ನಿನ್ನೆ ಸಾಯಂಕಾಲ ಹೃದಯಾಘಾತಕ್ಕೆ ಒಳಗಾಗಿದ್ದ ಯೋಧನನ್ನ ಕೂಡಲೇ ಸಿಂದಗಿ ತಾಲೂಕಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ತಾಲೂಕು ಆಸ್ಪತ್ರೆಯಲ್ಲಿ ಯೋಧ ಮೃತಪಟ್ಟಿದ್ದಾರೆ. ಇವನು ಪತ್ನಿ ಹಾಗೂ ಹೆಣ್ಣು ಮಗುವಿನ ಜೊತೆ ತಂದೆ ತಾಯಿಯನ್ನ ಅಗಲಿದ್ದಾರೆ. ಇನ್ನು ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ ಯೋಧನ ಪಾರ್ಥಿವ ಶರೀರದ ದರ್ಶನ ಮಾಡಿದ್ರು. ಇಂದು ಸಾಯಂಕಾಲ ಸ್ವಗ್ರಾಮ ಮನ್ನಾಪುರದ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಲಿದೆ. ಉಚಿತ ಆರೋಗ್ಯ ಶಿಬಿರ ಯಶಸ್ವಿ. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತ ಬೆಂಗಳೂರು ಇವರ ವತಿಯಿಂದ ಆಯೋಜಿಸಿದ್ದ ಉಚಿತ ವೈದ್ಯಕೀಯ ಆರೋಗ್ಯ ಶಿಬಿರ ಆಯೋಜನೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಂಡಾದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ತಾಲೂಕಿನ ಮೂವತ್ತು ತಾಂಡ ನಿವಾಸಿಗಳು ಇದರ ಸದುಪಯೋಗ ಪಡೆದುಕೊಂಡರು. ಇಲ್ಲಿ ನ್ಯಾಷನಲ್ ಸೇವಾ ಡಾಕ್ಟರ್ ಅಸೋಸಿಯೇಷನ್ ಸದಸ್ಯರು, ವೈದ್ಯಾಧಿಕಾರಿಗಳು ರೋಗಿಗಳ ತಪಾಸಣೆಗೆ ಮುಂದಾದರು. ಈ ಸಂದರ್ಭದಲ್ಲಿ ನಿಗಮದ ಜನರಲ್ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಆರೋಗ್ಯ ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿ, ಬದಲಾವಣೆ ಜೀವನ ಶೈಲಿ ಮತ್ತು ಒತ್ತಡ ಬದುಕಿನಲ್ಲಿ ಇಂದಿನ ದಿನಗಳಲ್ಲಿ ಜನರಲ್ಲಿ ಆರೋಗ್ಯ ಸಮಸ್ಯೆ ಕಾಡುತ್ತಿದೆ. ಬಂಜಾರ ಸಮುದಾಯದಲ್ಲಿ ಇನ್ನು ಬಡತನದಿಂದ ಜೀವನ ಸಾಗಿಸುತ್ತಿದ್ದು, ತಮ್ಮ ಜೀವನವನ್ನು ಸಹಜವಾಗಿ ಸಾಗಿಸಲು ಅನಿವಾರ್ಯವಾಗಿದ್ದು, ಇಂತಹ ಶಿಬಿರ ನಿಮ್ಮ ಬಾಳಿಗೆ ಅನುಕೂಲವಾಗಲಿದೆ ಎಂದರು.
ಡಾಕ್ಟರ್ ತಪಾಸಣೆ ತಪಾಸಣೆ ಗುಡಿರ್ ಬುಡಾಕಾಯ್ತ ಔಷಧ ಜೊತೆ ಗುಳಿಗೆ ತೇಲದತ್ತ ಗುಡಿರ್ ಬುಡಾಕ್ ಪರೆ ರೂಮ್ ಸಪರೇಟ್ ಒಟ್ಟ ಸತಾಯ್ತ ಔಷಧ ಲೇನ.
ಏ ಅವನ್ ಹುಚ್ಚುಳ ಮಕ್ಕಳೇ ಏ ಏ ಏ ಸುನೇಲ್ ಏ ಅಥವಾ ये चीटी देखता है एक एक मेले छोड़ देता है।
ಸರ್ ಗಲಾಟೆ ಕೈ ಮತ್ತೆ ಅವಳ ದೇವಸ್ಥಾನ ಮುಂಡಾಗ ಫಾರ್ಮಸಿ ಸರ್ ಮೆಡಿಕಲ್ ಒಟ್ಟು ಟ್ಯಾಬ್ಲೆಟ್ ದೇವಸ್ಥಾನ ಮುಂಡಾಗ ಮುಂಡಾಗ ಪಾರ್ಟಿ ಹಳೆ ಪಂಚಾಯತಿ.
ಇವತ್ತಿನ ದಿನ ಹುಣಸಗಿ ತಾಂಡಾದಲ್ಲಿ, ಭಾಗ್ಯನಗರ ತಾಂಡ ಅಂತ ಕೂಡ ಹೆಸರು ಇದಕ್ಕೆ, ನಮ್ಮ ರಾಷ್ಟ್ರೀಯ ವೈದ್ಯಕೀಯ ವೈದ್ಯರ ಸಂಘ ಅಂತಂದ್ಬಿಟ್ಟು ಇದು ಬಂಜಾರ ಸಮಾಜದ ಸಮಸ್ತ ವೈದ್ಯರ ಸೇರಿಕೊಂಡಂಥ ಒಂದು ಸಂಘಟನೆ. ನಮ್ಮ ಉದ್ದೇಶ ಮರಳಿ ಸಮಾಜಕ್ಕೆ ಅಂತ ತಂದು ಉದ್ದೇಶದಿಂದ ತಾಂಡ ತಂಡಗಳಲ್ಲಿ ಎಲ್ಲಿ ಅತಿ ಹೆಚ್ಚಿನ ಪರಿಣಿತ ವೈದ್ಯರ ಸೇವೆ ಸಿಗೋದಿಲ್ವೋ ಅಂತಹ ಕುಗ್ರಾಮಗಳಿಗೆ, ತಾಂಡಗಳಿಗೆ ನಮ್ಮ ಸಂಘದ ವತಿಯಿಂದ ವಿಶೇಷ ನುರಿತ ಮತ್ತು ತಜ್ಞ ವೈದ್ಯರನ್ನು ಒಳಗೊಂಡ ತಂಡವನ್ನು ಕರೆದುಕೊಂಡು ಹೋಗಿ ಅಲ್ಲಿ ಉಚಿತವಾಗಿ ನಾವು ವೈದ್ಯಕೀಯ ತಪಾಸಣೆ ಮಾಡ್ತಾ ಇದ್ದೇವೆ. ಮತ್ತು ಅತಿ ಹೆಚ್ಚಿನ ಒಂದು ವೈದ್ಯಕೀಯ ಸೇವೆ ಚಿಕಿತ್ಸೆ ಬೇಕಾದಲ್ಲಿ ನಮ್ಮ ತಾಂಡ ಅಭಿವೃದ್ಧಿ ನಿಗಮದ ಸಹಯೋಗದಲ್ಲಿ ಹೆಚ್ಚಿನ ಒಂದು ದೊಡ್ಡ ಆಸ್ಪತ್ರೆಗಳಲ್ಲಿ ಅವ್ರಿಗೆ ಉಚಿತವಾಗಿ ಚಿಕಿತ್ಸೆ ಸಿಗುವಂಥ ವ್ಯವಸ್ಥೆಯನ್ನು ನಮ್ಮ ವೈದ್ಯಕೀಯ ಸಂಘಟನೆಯ ಒಂದು ಸಹಾಯದಲ್ಲಿ ಮಾಡ್ತಾ ಇದ್ದೇವೆ. ಇದು ಈ ವರ್ಷದಲ್ಲಿ, ಅಂದರೆ ಕಳೆದ ವರ್ಷ ಎರಡು ನಾವು ಶಿಬಿರ ಮಾಡಿದ್ದೇವೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಈ ಹೊಸ ವರ್ಷದಲ್ಲಿ ಇದು ಪ್ರಥಮ ಶಿಬಿರ ಹುಣಸಗಿಯಲ್ಲಾಗಿದೆ. ಮತ್ತು ಇವತ್ತು ಒಳ್ಳೆಯ ಒಂದು ಪ್ರಕ್ರಿಯೆ ಇತ್ತು. ಸುಮಾರು ಐದುನೂರಕ್ಕಿಂತ ಹೆಚ್ಚು ಇವತ್ತು ರೋಗಿಗಳನ್ನು ನಾವು ಸುಮಾರಾಗಿ ಇಪ್ಪತ್ತೆಂಟು ವೈದ್ಯರ ತಂಡ ತಪಾಸಣೆ ಮಾಡಿದೆ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಂಡದಲ್ಲಿ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ವತಿಯಿಂದ ಒಂದು ಗ್ರಂಥಾಲಯವನ್ನು ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ ಅನುಕೂಲ ಆಗಲಿ ಅಂತಂದೇಳಿ ನಾವಿಲ್ಲೊಂದು ಗ್ರಂಥಾಲಯವನ್ನು ಸ್ಥಾಪನೆ ಮಾಡಿದ್ವಿ. ಗ್ರಂಥಾಲಯದಲ್ಲಿ ದಿನಪತ್ರಿಕೆಗಳು ಕನ್ನಡ, ಇಂಗ್ಲೀಷು ಮತ್ತು ವಿದ್ಯಾವಂತ ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶನ ದೊರಕಿಸ್ಕೊಡೋದಕ್ಕೆ ಅಂತಂದೇಳಿ ದಿಕ್ಸೂಚಿ, ಸ್ಪರ್ಧಾ ಸ್ಫೂರ್ತಿ ಮತ್ತು ಕಾಂಪಿಟೇಷನ್ ಸಕ್ಸಸ್ಗಳು ಇಂಥ ಎಲ್ಲ ಮ್ಯಾಗಝಿನ್ಗಳು ಕೂಡ ನಾವು ತಾಂಡ ಅಭಿವೃದ್ಧಿ ನಿಗಮದ ವತಿಯಿಂದ ನಾವು ರೆಗ್ಯುಲರ್ ಆಗಿ ಪ್ರತಿ ವೀಕ್ಲಿ, ಡೈಲಿ ಮತ್ತು ಮಂತ್ಲಿ ನಾವು ಹಾಕ್ಸ್ ಕೊಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಇದು ನಗರ ಪ್ರದೇಶದಿಂದ ದೂರ ಇರೋದ್ರಿಂದ ಈ ತಾಂಡಾದ ನಿವಾಸಿಗಳಿಗೆ, ಸಾರ್ವಜನಿಕರಿಗೆ ಮತ್ತು ವಿದ್ಯಾವಂತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಈ ಥರ ಒಂದು ಪ್ರಯತ್ನನ ನಾವು ಮಾಡಿದ್ದೀವಿ.
ರಮೇಶ್ ಜಾರಕಿಹೊಳಿ ದೆಹಲಿ ರಾಜಕಾರಣ ಮಾಡುತ್ತಿರುವುದು ಅಪಹಾಸ್ಯ. ಒಂದು ಕಡೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ದೆಹಲಿಯತ್ತ ತೆರಳಿ ಅಮಿತ್ ಶಾರನ್ನ ಭೇಟಿಯಾಗುವ ಹಾಗೂ ನಮ್ಮ ಜೊತೆ ಹತ್ತಕ್ಕೂ ಹೆಚ್ಚು ಅತೃಪ್ತ ಕಾಂಗ್ರೆಸ್ ಶಾಸಕರು ಇದ್ದಾರೆ, ನಾವು ಬಿಜೆಪಿಗೆ ಸೇರುತ್ತೇವೆ ಎಂಬ ಹೇಳಿಕೆಗೆ ಬಾಗಲಕೋಟೆಯಲ್ಲಿ ಪ್ರತಿಕ್ರಿಯೆ ನೀಡಿದ ಕೆಪಿಸಿಸಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಎಂಡಿ ಲಕ್ಷ್ಮೀನಾರಾಯಣ್, ದೋಸ್ತಿ ಸರ್ಕಾರದ ಆಡಳಿತವನ್ನ ಮೆಚ್ಚಿ ಬಿಜೆಪಿಯ ಆರು ಅಥವಾ ಏಳು ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಬರಲು ಸಿದ್ಧರಾಗಿದ್ದಾರೆ. ರಮೇಶ್ ಜಾರಕಿಹೊಳಿ ಹತ್ರ ಕೇವಲ ನಾಲ್ಕು ಜನ ಶಾಸಕರು ಮಾತ್ರ ಇದ್ದಾರೆ, ಅವರು ಸಹಿತ ಹೋಗುವುದಿಲ್ಲ. ರಮೇಶ್ ಜಾರಕಿಹೊಳಿ ಇನ್ನೂ ಯಾರು ಯಾರು ಬಿಜೆಪಿ ಸೇರುತ್ತಾರೆ ಎಂಬುದು ಹಾಸ್ಯಾಸ್ಪದ ಎಂದರು.
ಕೆಲಸ ಮಾಡ್ತಕ್ಕಂಥ ಒಂದು ವಿಚಾರವನ್ನು ಬಿಟ್ಟು ಇವತ್ತು ದೆಹಲಿಗೆ ಹೋಗಿ ಕಳೆದ ಒಂದು ವಾರದಿಂದ ದೆಹಲಿಯ ರಾಜಕಾರಣವನ್ನು ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ರೀತಿ ಅಪಹಾಸ್ಯ.
ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರದ ಹುಚ್ಚನ್ನು ನೆತ್ತಿಗೇರಿಸ್ಕೊಂಡು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್. ಇದು ಜಿ ಟಿವಿ ಕನ್ನಡದ ಕೊಡುಗೆ.